ಆತ್ಮೀಯ ವೃತ್ತಿ ಬಾಂಧವರೇ, ಯೂಟ್ಯೂಬ್ ವೀಕ್ಷಕರೇ, Azad fitness club YouTube ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಇನ್ನೊಮ್ಮೆ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಏಳನೇ ವೇತನ ಆಯೋಗ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಶ್ರೀ ಸಿದ್ದರಾಮಯ್ಯನವರಿಗೆ ಸಲ್ಲಿಸಿರುವಂತಹ ವರದಿಯಲ್ಲಿ ಯಾವ ಯಾವ ಪ್ರಮುಖ ಶಿಫಾರಸುಗಳನ್ನು ಮಾಡಿದೆ ಅನ್ನುವುದನ್ನು ತಿಳ್ಕೊಳ್ಳೋಣ. ಇವತ್ತು ಬೆಳಿಗ್ಗೆ ಹತ್ತು ಗಂಟೆಗೆ ಶ್ರೀ ಸುಧಾಕರ್ ರಾವ್ ಅವರ ಈ ಒಂದು ಆಯೋಗ ಅನ್ನುವಂಥದ್ದು ಮುಖ್ಯಮಂತ್ರಿ ಅವರಿಗೆ ವರದಿಯನ್ನು ಸಲ್ಲಿಸಿದೆ. ಅದರಲ್ಲಿ ಏನೇನು ಅಂಶಗಳಿದ್ವು ಅನ್ನೋದನ್ನು ನೋಡ್ತಾ ಹೋಗೋಣ. ಮಾನ್ಯರೇ, ಪ್ರಪ್ರಥಮವಾಗಿ ನಾವು ನೋಡಬೇಕಾಗಿರುವಂಥದ್ದು ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಇದ್ದಂತೆ ರಾಜ್ಯ ಸರಕಾರಿ ನೌಕರರ ವೇತನಕ್ಕೆ ಇಪ್ಪತ್ತೇಳು ಪಾಯಿಂಟ್ ಐದು ಸೊನ್ನೆಯಷ್ಟು ಫಿಟ್ಮೆಂಟನ್ನು ಹೆಚ್ಚಿಸಲು ಶಿಫಾರಸು ಮಾಡಿದೆ. ಸೊ ಇಲ್ಲಿ ನೀವು ಕಾಣ್ತಾ ಇದ್ದೀರಿ, ಶೇಕಡ ಇಪ್ಪತ್ತೇಳು ಪಾಯಿಂಟ್ ಐದು ಸೊನ್ನೆಯಷ್ಟು ಫಿಟ್ಮೆಂಟನ್ನು ಹೆಚ್ಚಿಸಲಿಕ್ಕೆ ಶಿಫಾರಸನ್ನು ಮಾಡಿದೆ. ಈಗಾಗಲೇ ಮಧ್ಯಂತರ ಪರಿಹಾರವಾಗಿ ಹದಿನೇಳು ಶೇಕಡದಷ್ಟು ಏನು ಬೇಸಿಕ್ನ ಮೂಲ ವೇತನದ ಹದಿನೇಳು ಶೇಕಡದಷ್ಟು ಮಧ್ಯಂತರ ಪರಿಹಾರವನ್ನು ನೀಡ್ತಾ ನೀಡಲಾಗ್ತಾ ಇದೆ. ಇಪ್ಪತ್ತೇಳು ಬಿಂದು ಐದು ಸೊನ್ನೆ ಅನ್ನುವಂಥದ್ದು ಈ ಹದಿನೇಳು ಶೇಕಡವೂ ಕೂಡ ಸೇರಿ ಬಂದಿದೆ. ಹದಿನೇಳು ಶೇಕಡ ಮತ್ತು ಹತ್ತು ಪಾಯಿಂಟ್ ಐದು ಒಂದು ಸೊನ್ನೆ ಶೇಕಡ ಅಂದರೆ ಒಟ್ಟು ಇಪ್ಪತ್ತೇಳು ಪಾಯಿಂಟ್ ಐದು ಸೊನ್ನೆಯಷ್ಟು ಫಿಟ್ಮೆಂಟನ್ನು ಹೆಚ್ಚಿಸಲಿಕ್ಕೆ ಶಿಫಾರಸು ಮಾಡಿದೆ. ಈಗಾಗಲೇ ನಾವು ಅನೇಕ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ವಿ, ರಾಜ್ಯ ಸರ್ಕಾರಿ ನೌಕರರ ಸಂಘವೂ ಕೂಡ ಈ ಒಂದು ಬೇಡಿಕೆಯನ್ನು ಇಟ್ಟಿತ್ತು, ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿತ್ತು. ಏನಂದರೆ ಸುಮಾರು ನಲವತ್ತೆರಡು ಶೇಕಡದಷ್ಟು ಫಿಟ್ಮೆಂಟನ್ನು ಹೆಚ್ಚಿಸಲಿಕ್ಕೆ ಶಿಫಾರಸು ಮಾಡ್ಬೋದು ಅಂತ. ಬಟ್ ಇಲ್ಲಿ ನಾವು ನೋಡ್ತಾ ಇರುವಂಥದ್ದು ಇಪ್ಪತ್ತೇಳು ಬಿಂದು ಐದು ಸೊನ್ನೆಯಷ್ಟು ಫಿಟ್ಮೆಂಟ್ ಹೆಚ್ಚಿಸಲಿಕ್ಕೆ ಈ ಒಂದು ಆಯೋಗ ಶಿಫಾರಸನ್ನು ಮಾಡಿದೆ. ಎರಡನೇದಾಗಿ ನೀವು ಕಾಣ್ತಾ ಇರುವಂಥದ್ದು ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತ ಎರಡಕ್ಕೆ ಇದ್ದಂತೆ ಶೇಕಡ ಮೂವತ್ತೊಂದನ್ನು ತರ್ಟಿ ಒನ್ ಪರ್ಸೆಂಟನ್ನು ತುಟ್ಟಿ ಭತ್ಯೆ ವಿಲೀನ ಮತ್ತು ಅದನ್ನು ಇಪ್ಪತ್ತೇಳು ಬಿಂದು ಐದು ಸೊನ್ನೆರಷ್ಟು ಸೇರಿಸಿ ಒಟ್ಟು ಐವತ್ತ ಎಂಟು ಬಿಂದು ಐದು ಸೊನ್ನೆಯಷ್ಟು ಮೂಲ ವೇತನದಲ್ಲಿ ಹೆಚ್ಚಳ ಆಗುತ್ತೆ. ಸೊ ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು ಶೇಕಡ ಮೂವತ್ತೊಂದರಷ್ಟು ತುಟ್ಟಿ ಭತ್ಯೆಯನ್ನು ಈಗಾಗಲೇ ನಾವು ತಗೊಳ್ತಾ ಇರುವಂತಹ ತುಟ್ಟಿ ಭತ್ಯೆ ಮೊನ್ನೆ ಮೂರು ಬಿಂದು ಏಳು ಐದು ಸೊನ್ನೆಯಷ್ಟು ತುಟ್ಟಿ ಭತ್ಯೆಯನ್ನು ಮಂಜೂರು ಮಾಡಿ ಆದಮೇಲೆ ಸದ್ಯ ನಲವತ್ತೆರಡು ಬಿಂದು ಫೋರ್ಟಿ ಟೂ ಪಾಯಿಂಟ್ ಫೈವ್ ಪರ್ಸೆಂಟನ್ನು ಏನು ತುಟ್ಟಿ ಭತ್ಯೆ ಏನಿದೆ ಅದನ್ನು ಸರ್ಕಾರಿ ನೌಕರರು ತಗೊಳ್ತಾ ಇದ್ದಾರೆ. ಬಟ್ ಈವಾಗ ಅಂದರೆ ಆ ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಈ ಒಂದು ತುಟ್ಟಿ ಭತ್ಯೆ ಅನ್ನುವಂಥದ್ದು ಮೂವತ್ತೊಂದು ಶೇಕಡದಷ್ಟು ಇತ್ತು. ಆ ಮೂವತ್ತೊಂದು ಶೇಕಡವು ಏನಾಗುತ್ತೆ ಅಂದರೆ ಈ ಒಂದು ಬೇಸಿಕ್ಕಿಗೆ ವಿಲೀನ ಆಗುತ್ತೆ, ಬೇಸಿಕ್ ಜೊತೆ ಅದು ಮರ್ಜ್ ಆಗುತ್ತೆ. ಹಾಗಾದರೆ ಇಲ್ಲಿ ನಲವತ್ತೆರಡು ಬಿಂದು ಐದು ಸೊನ್ನೆ ಮರ್ಜ್ ಆಗಲ್ಲ, ಈಗ ಇರುವಂತಹ ತುಟ್ಟಿ ಭತ್ಯೆ ಮರ್ಜ್ ಆಗಲ್ಲ. ಬದಲಾಗಿ ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಏನು ಮೂಲ ವೇತನ ಇತ್ತು, ಏನು ತುಟ್ಟಿ ಭತ್ಯೆ ಇತ್ತು ತರ್ಟಿ ಒನ್ ಶೇ ಪರ್ಸೆಂಟ್ ಅದು ಬೇಸಿಕ್ಕಿಗೆ ಮರ್ಜ್ ಆಗುತ್ತೆ. ಮೂವತ್ತೊಂದು ಶೇಕಡದಷ್ಟು ತುಟ್ಟಿ ಭತ್ಯೆ ಮತ್ತು ಇಪ್ಪತ್ತೇಳು ಪಾಯಿಂಟ್ ಐದು ಶೇಕಡದಷ್ಟು ಫಿಟ್ಮೆಂಟ್, ಇದೆರಡು ಸೇರಿದಾಗ ನೀವಿಲ್ಲಿ ಕಾಣ್ತಾ ಇದ್ದೀರಾ ಐವತ್ತೆಂಟು ಬಿಂದು ಐದು ಸೊನ್ನೆಯಷ್ಟು ಮೂಲ ವೇತನದಲ್ಲಿ ಹೆಚ್ಚಳ ಆಗುತ್ತೆ. ಅದನ್ನೇ ಇಲ್ಲಿ ಉದಾಹರಣೆ ಕೊಟ್ಟಿರುವಂಥದ್ದು ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಈ ಒಂದು ತನ್ನ ಸ್ಪೀಚಲ್ಲಿ ಮಾಧ್ಯಮದವ್ರ ಜೊತೆಯಲ್ಲಿ ಮಾತಾಡಬೇಕಾದ್ರೆ ಈ ಒಂದು ವಾಕ್ಯವನ್ನು ಹೇಳಿದರು. ಸರ್ಕಾರಿ ನೌಕರರ ಕನಿಷ್ಠ ಮೂಲ ವೇತನವನ್ನು ಹದಿನೇಳು ಸಾವಿರದಿಂದ ಇಪ್ಪತ್ತೇಳು ಸಾವಿರಕ್ಕೆ ಹಾಗೂ ಗರಿಷ್ಠ ಮೂಲ ವೇತನವನ್ನು ಒಂದು ಲಕ್ಷದ ನಾಲ್ಕು ಸಾವಿರದ ಆರುನೂರರಿಂದ ಎರಡು ಲಕ್ಷದ ನಲವತ್ತೊಂದು ಸಾವಿರದ ಇನ್ನೂರಕ್ಕೆ ಹೆಚ್ಚಳ ಮಾಡಲಾಗಿದೆ ಅನ್ನುವಂಥ ವಾಕ್ಯವನ್ನು ಹೇಳಿದರು. ಇಲ್ಲಿ ಈ ಒಂದು ಐವತ್ತೆಂಟು ಬಿಂದು ಐದು ಸೊನ್ನೆ ಶೇಕಡದಷ್ಟು ಆ್ಯಡ್ ಆದಾಗ ಈ ಹದಿನೇಳು ಸಾವಿರ ಇದ್ದಂತಹ ಮೂಲ ವೇತನ ಇಪ್ಪತ್ತೇಳು ಸಾವಿರ ಆಗತ್ತೆ. ಅಂದರೆ ಇಲ್ಲಿ ಹತ್ತು ಸಾವಿರದಷ್ಟು ಅವನ ಸಂಬಳ ಜಾಸ್ತಿ ಆಗುತ್ತೆ ಅನ್ನುವಂಥ ಅರ್ಥ ಅಲ್ಲ, ಬದಲಾಗಿ ಅವನ ಮೂಲ ವೇತನದಲ್ಲಿ ಹತ್ತು ಸಾವಿರದಷ್ಟು ಹೆಚ್ಚಳ ಆಗುತ್ತೆ. ಈಗ ಸರ್ಕಾರಿ ನೌಕರರು ನೋಡಬೇಕಾಗಿರುವಂಥದ್ದು ಅವರ ಮೂಲ ವೇತನ ಎಷ್ಟಿತ್ತು. ಉದಾಹರಣೆಗೆ ನನ್ನ ಮೂಲ ವೇತನ ಸದ್ಯಕ್ಕೆ ಈಗ ಇಪ್ಪತ್ತು ಸಾವಿರ ಇದ್ದರೆ ಇಪ್ಪತ್ತು ಸಾವಿರದ ಮೂಲ ವೇತನದ ಐವತ್ತೆಂಟು ಶೇಕಡ ಐವತ್ತೆಂಟು ಪಾಯಿಂಟ್ ಐದು ಸೊನ್ನೆ ಶೇಕಡ ಅಂದರೆ ಎಷ್ಟಾಗುತ್ತೆ ಅಂತ ನೋಡಬೇಕು. ಉದಾಹರಣೆಗೆ ಇಪ್ಪತ್ತು ಸಾವಿರ ಏನಿದೆ ಅದು ಮೂಲ ವೇತನವಾಗಿದ್ದರೆ ಇಪ್ಪತ್ತು ಸಾವಿರ ಗುಣಿಸು ಐವತ್ತ ಎಂಟು ಪಾಯಿಂಟ್ ಐದು ಶೇಕಡ ಅಂದರೆ ಹನ್ನೊಂದು ಸಾವಿರದ ಏಳ್ನೂರು ಜಾಸ್ತಿ ಆಯಿತು. ಹನ್ನೊಂದು ಸಾವಿರದ ಏಳ್ನೂರು ಮೂಲ ವೇತನದಲ್ಲಿ ಇಪ್ಪತ್ತು ಸಾವಿರ ಮೂಲ ವೇತನ ಇದ್ದರೆ ಅವನ ಹನ್ನೊಂದು ಸಾವಿರದ ಏಳ್ನೂರು ಮೂಲ ವೇತನ ಜಾಸ್ತಿ ಆಗುತ್ತೆ. ಅಂದರೆ ಅವನ ಮೂಲ ವೇತನ ಅನ್ನುವಂಥದ್ದು ಪ್ಲಸ್ ಇಪ್ಪತ್ತು ಸಾವಿರ. ಇಲ್ಲಿ ನೀವು ಕಾಣ್ತಾ ಇದ್ದೀರಿ ಈಗ ಮೂವತ್ತೊಂದು ಸಾವಿರದ ಏಳ್ನೂರು ಮೂಲ ವೇತನ ಆಗುತ್ತೆ. ಇಪ್ಪತ್ತು ಸಾವಿರ ಮೂಲ ವೇತನ ಇದ್ದವರಿದು ಮೂವತ್ತೊಂದು ಸಾವಿರದ ಏಳ್ನೂರು ಮೂಲ ವೇತನ ಆಗುತ್ತೆ. ಅದೇ ರೀತಿ ಪ್ರತಿಯೊಬ್ಬರು ಕೂಡ ತನ್ನ ಮೂಲ ವೇತನ ಈ ದಿನಾಂಕದಂದು ಎಷ್ಟಿತ್ತು ಅಂತ ನೋಡಿ ಅದನ್ನು ಐವತ್ತೆಂಟು ಪಾಯಿಂಟ್ ಐದು ಸೊನ್ನೆಯಿಂದ ಗುಣಿಸಿದಾಗ, ಶೇಕಡದಿಂದ ಗುಣಿಸಿದಾಗ ಎಷ್ಟು ಅಮೌಂಟ್ ಜಾಸ್ತಿ ಆಗುತ್ತೆ ಅನ್ನೋದನ್ನು ಕಂಡುಹಿಡಿಬಹುದು. ಸೊ ಇದನ್ನು ನಾವು ಪ್ರಪ್ರಥಮವಾಗಿ ನೋಡುವಂಥದ್ದು. ಎರಡನೇದಾಗಿ ಇಲ್ಲಿ ಕಾಣ್ತಾ ಇರುವಂಥದ್ದು ಸರಕಾರಿ ನೌಕರರಿಗೆ ಹೊಸ ವೇತನ ಶ್ರೇಣಿ ಮತ್ತು ಫಿಟ್ಮೆಂಟ್ ಸೌಲಭ್ಯವನ್ನು ಒಂದು ಜುಲೈ ಎರಡು ಸಾವಿರದ ಇಪ್ಪತ್ತೆರಡರಿಂದ ಕಾಲ್ಪನಿಕವಾಗಿ ಅನುಷ್ಠಾನಗೊಳಿಸಬೇಕು ಅನ್ನುವಂಥ ಅಂಶವನ್ನು ತಿಳಿಸಿದ್ದಾರೆ. ಇಲ್ಲಿ ಕಾಲ್ಪನಿಕವಾಗಿ ಅನುಷ್ಠಾನಗೊಳಿಸುವುದಂದರೆ ಅಲ್ಲಿ ಆರ್ಥಿಕವಾದ ಸೌಲಭ್ಯವನ್ನು ಒದಗಿಸ್ತಾರೆ ಅಂತಲ್ಲ, ಬದಲಾಗಿ ಆ ದಿನಾಂಕಕ್ಕೆ ಅನ್ವಯ ಆಗುವ ರೀತಿಯಲ್ಲಿ ಅದನ್ನು ಲೆಕ್ಕ ಹಾಕಬೇಕು ಅನ್ನುವಂಥ ವಿಷಯವನ್ನು ತಿಳಿಸ್ತಾರೆ. ಇದನ್ನು ಯಾವ ದಿನಾಂಕದಿಂದ ಅನ್ವಯಗೊಳಿಸಬೇಕು ಅನ್ನುವುದನ್ನು ಸರ್ಕಾರ ನಿರ್ಧರಿಸ್ತದೆ. ಈ ಒಂದು ವೇತನ ಆಯೋಗವು ಕೂಡ ಈ ಒಂದು ದಿನಾಂಕದಿಂದ ಒಂದು ವೇಳೆ ಈ ಒಂದು ಸೌಲಭ್ಯವನ್ನು ಒದಗಿಸಿದರೆ ಸರ್ಕಾರಕ್ಕೆ ಬಹಳಷ್ಟು ದೊಡ್ಡ ಬರ್ಡನ್ ಆಗುತ್ತೆ ಅನ್ನುವಂಥ ಅಂಶವನ್ನು ಕೂಡ ಅದರಲ್ಲಿ ತಿಳಿಸಿರುವುದರಿಂದಾಗಿ ನಾವು ಜುಲೈ ಎರಡು ಸಾವಿರದ ಇಪ್ಪತ್ತೆರಡರಿಂದ ಆರ್ಥಿಕವಾದ ಲಾಭವನ್ನು ಪಡೆಯಲಿಕ್ಕೆ ಪಡೆಯುವಂತೆ ನಿರೀಕ್ಷಿಸುವಂಥದ್ದು ಖಂಡಿತವಾಗಿಯೂ ಸುಳ್ಳಾಗತ್ತೆ. ಇದರಿಂದ ನಮ್ಮ ನಿರೀಕ್ಷೆ ತಪ್ಪಾಗತ್ತೆ. ಯಾವಾಗದಿಂದ ಕೊಡ್ಬೋದು ಅನ್ನೋದು ಕೂಡ ಸರ್ಕಾರಕ್ಕೆ ಸೇರಿರುವಂಥ ಅಂಶವಾಗಿದೆ. ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವಂಥದ್ದು ಏನಂದರೆ, ಇಲ್ಲಿ ನೀವು ಕಾಣ್ತಾ ಇದ್ದೀರಿ ಮೂರನೇ ಪಾಯಿಂಟ್ ನಾವು ಕಾಣುವಂಥದ್ದು ವಾರ್ಷಿಕ ವೇತನ ಬಡ್ತಿ ದರವನ್ನು ನಾನ್ನೂರರಿಂದ ಆರುನೂರ ಐವತ್ತಕ್ಕೆ ಹಾಗೂ ಗರಿಷ್ಠ ಕನಿಷ್ಠ ಎಷ್ಟು ನಾನ್ನೂರು ರೂಪಾಯಿಂದ ಕನಿಷ್ಠವನ್ನು ಆರುನೂರ ಐವತ್ತಕ್ಕೆ ಏರಿಸಲಾಗಿದೆ ಮತ್ತು ಗರಿಷ್ಠ ಮೂರು ಸಾವಿರದ ಒಂದುನೂರು ರೂಪಾಯಿ ಇದ್ದದನ್ನು ಐದು ಸಾವಿರ ರೂಪಾಯಿಗೆ ಹೆಚ್ಚಳ ಮಾಡಿರುವಂಥದ್ದು. ಮತ್ತು ಇಲ್ಲಿ ಆ ತುಟ್ಟಿ ಭತ್ಯೆ ಏನಿದೆ, ವರ್ಷಕ್ಕೆ ಎರಡು ಬಾರಿ ನಮಗೆ ಜನವರಿ ಮತ್ತು ಜೂನ್ ತಿಂಗಳಲ್ಲಿ ಕೇಂದ್ರ ಸರ್ಕಾರ ತುಟ್ಟಿ ಭತ್ಯೆಯನ್ನು ಕೊಡುತ್ತೆ. ಭಾರತ ಸರ್ಕಾರ ಕೊಟ್ಟಾಗ ಅದರ ಶೇಕಡ ಈ ಸೊನ್ನೆ ಬಿಂದು ಏಳು ಎರಡು ಎರಡರಷ್ಟನ್ನು ರಾಜ್ಯ ಸರ್ಕಾರ ಮಂಜೂರು ಮಾಡಬೇಕು ಅನ್ನೋದನ್ನು ಇಲ್ಲಿ ಗಮನಿಸಬೇಕು. ಈ ಶಿಫಾರಸನ್ನು ಕೂಡ ಮಾಡಿದೆ. ಉದಾಹರಣೆಗೆ ನಾವು ತಗೊಳ್ಬೇಕಾದ್ರೆ ಒಂದು ವೇಳೆ ನೂರು ರೂಪಾಯಿಯನ್ನು ಜಾಸ್ತಿ ಮಾಡಿದರೆ ಕೇಂದ್ರ ಸರ್ಕಾರ ಒಂದು ರೂಪಾಯಿಗೆ ಏಳ್ನೂರ ಇಪ್ಪತ್ತೆರಡು ಪೈಸೆಯಂತೆ ಜಾಸ್ತಿ ಮಾಡುತ್ತೆ. ಒಂದು ಸಾವಿರ ರೂಪಾಯಿ ಒಂದು ವೇಳೆ ಕೇಂದ್ರ ಸರ್ಕಾರವು ತುಟ್ಟಿ ಭತ್ಯೆಯನ್ನು ತನ್ನ ನೌಕರರಿಗೆ ಮಂಜೂರು ಮಾಡಿದರೆ ರಾಜ್ಯ ಸರ್ಕಾರಿ ನೌಕರರಿಗೆ ಏಳ್ನೂರ ಇಪ್ಪತ್ತೆರಡು ರೂಪಾಯಿಯ ಬೆನಿಫಿಟ್ ಸಿಗುತ್ತೆ. ಈ ಅಂಶವನ್ನು ಕೂಡ ನಾವು ಗಮನಿಸಬೇಕಾಗಿರುವಂಥದ್ದು. ಮುಂದೆ ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾದ ಅಂಶ ಏನಂದರೆ, ನಾವು ತೊಳ್ಕೊಳ್ಬೇಕಾಗಿರುವಂಥದ್ದು ಎಚ್ ಆರ್ ಎ ಬಗ್ಗೆ, ಮನೆ ಬಾಡಿಗೆ ಭತ್ಯೆಯ ಬಗ್ಗೆ. ನಗರ ಪ್ರದೇಶಗಳಿಗೆ ಇಪ್ಪತ್ತು ಶೇಕಡ, ಬಿ ನಗರಗಳಿಗೆ ಹದಿನೈದು ಶೇಕಡ, ಸಿ ನಗರಗಳಿಗೆ ಏನಿದೆ ಅದು ಏಳು ಪಾಯಿಂಟ್ ಐದು ಶೇಕಡ. ಆದ್ಮೇಲೆ ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು ಪಿಂಚಣಿದಾರರಿಗೆ ಸಂಧ್ಯಾ ಕಿರಣ ಎಂಬ ಆರೋಗ್ಯ ಯೋಜನೆಯನ್ನು ತ್ವರಿತವಾಗಿ ಜಾರಿಗೊಳಿಸಬೇಕು ಅಂತ ಹೇಳಿದ್ದಾರೆ. ಈ ಸಂಧ್ಯಾ ಕಿರಣ ಆರೋಗ್ಯ ಯೋಜನೆ ಏನು ಅನ್ನೋದನ್ನು ಇನ್ನೊಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಆ ಒಂದು ಯೋಜನೆ ಅನುಷ್ಠಾನ ಆಗುವ ತನಕ ಆಗುವ ತನಕ ಐನೂರು ರೂಪಾಯಿಗಳ ವೈದ್ಯಕೀಯ ಭತ್ಯೆಯನ್ನು ಪಿಂಚಣಿದಾರರಿಗೆ ಕೊಡಬೇಕು ಅಂತ ಹೇಳಿ. ಇದು ಸರ್ಕಾರಿ ನೌಕರರು ಸೇವೆಯಲ್ಲಿ ಸಲ್ಲಿ ಇರುವಂತಹ ಸರ್ಕಾರಿ ನೌಕರಿಗಲ್ಲ, ಬದಲಾಗಿ ಈ ರಿಟೈರ್ಡ್ ಆಗಿರುವಂತಹ ಪಿಂಚಣಿದಾರರಿಗೆ ಕೊಡುವಂತಹ ಒಂದು ಸೌಲಭ್ಯ ಆಗಿರುತ್ತೆ. ಅದೇ ರೀತಿ ಎಪ್ಪತ್ತರಿಂದ ಎಂಬತ್ತು ವರ್ಷದ ಪಿಂಚಣಿದಾರರಿಗೆ ಹತ್ತು ಶೇಕಡದಷ್ಟು ಜಾಸ್ತಿಯಾಗಿ ಹೆಚ್ಚುವರಿಯಾಗಿ ಪಿಂಚಣಿಯನ್ನು ಕೊಡಬೇಕು ಅನ್ನುವಂತಹ, ಮೂಲ ವೇತನದ ಹತ್ತು ಶೇಕಡದಷ್ಟು ಜಾಸ್ತಿಯಾಗಿ ಪಿಂಚಣಿ ಕೊಡಬೇಕು ಅನ್ನುವಂತಹ ಶಿಫಾರಸನ್ನು ಕೂಡ ಆಯೋಗ ಮಾಡಿರುತ್ತೆ. ಆತ್ಮೀಯರೇ, ಇಲ್ಲಿ ನಾವು ಗಮನಿಸಬೇಕಾದ ಇನ್ನೊಂದು ಅಂಶ ಏನಂದರೆ, ನಮ್ಮ ಮೂಲ ವೇತನ ಏನಿದೆ, ಆ ಫಿಟ್ಮೆಂಟನ್ನು, ಆ ಮೂಲ ವೇತನ ಏನಿದೆ, ಆ ಮೂಲ ವೇತನದ ಶ್ರೇಣಿ ಇಲ್ಲಿ ನೀವು ಕಾಣ್ತಾ ಇದ್ದೀರಿ. ಯಾವ ಶ್ರೇಣಿಯವರು ಮುಂದಿನ ಶ್ರೇಣಿ ಏನಾಗಿದೆ ಶಿಫಾರಸು ಮಾಡಿರುವಂಥದ್ದು ಕೂಡ ಅನ್ನೋದನ್ನು ನೋಡೋಣ. ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು ಹದಿನೇಳು ಸಾವಿರದ ಹದಿನೇಳು ಸಾವಿರ ಏನು ಆ ಪ್ರಸ್ತುತ ವೇತನ ಶ್ರೇಣಿ ಇತ್ತು, ಹದಿನೇಳು ಸಾವಿರದಿಂದ ನಾನ್ನೂರು ರೂಪಾಯಿ ಇನ್ಕ್ರಿಮೆಂಟ್ ಇತ್ತು. ಹದಿನೆಂಟು ಸಾವಿರದ ಆರುನೂರು ರೂಪಾಯಿ ಬಳಿಕ ನಾನ್ನೂರೈವತ್ತು ರೂಪಾಯಿ ಇನ್ಕ್ರಿಮೆಂಟ್ ಇತ್ತು. ಇಪ್ಪತ್ತು ಸಾವಿರದ ನಾನ್ನೂರು ಬಳಿಕ ಐನೂರು ರೂಪಾಯಿ ಇತ್ತು. ಈ ಶ್ರೇಣಿಯವರಿಗೆ ಮೂಲ ವೇತನ ಇಪ್ಪತ್ತೇಳು ಸಾವಿರದಿಂದ ಆರಂಭ ಆಗುತ್ತೆ. ಆರುನೂರೈವತ್ತು ರೂಪಾಯಿ ಇನ್ಕ್ರಿಮೆಂಟ್ ಇರುತ್ತೆ. ನೆಕ್ಸ್ಟ್ ಏಳ್ನೂರ ಇಪ್ಪತ್ತೈದು ಇರುತ್ತೆ, ಎಂಟುನೂರು ಇರುತ್ತೆ, ಬಳಿಕ ಒಂಬೈನೂರು, ಒಂದು ಸಾವಿರ ಮತ್ತು ಒಂದು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಇನ್ಕ್ರಿಮೆಂಟ್ ಇರುತ್ತೆ. ಮತ್ತು ಈ ಶ್ರೇಣಿ ಇಪ್ಪತ್ತೇಳು ಸಾವಿರದಿಂದ ನಲವತ್ತಾರು ಸಾವಿರದ ಆರುನೂರ ಎಪ್ಪತ್ತ ಐದು ಅನ್ನೋದನ್ನು ಫಿಕ್ಸ್ ಮಾಡಬೇಕು ಅಂಥೇಳಿ ಶಿಫಾರಸು ಮಾಡಿದೆ. ಸೊ ಇಲ್ಲಿ ನಾವು ಗಮನಿಸಬೇಕಾದದ್ದು ನಮ್ಮ ವೇತನ ಶ್ರೇಣಿ ಇದರಲ್ಲಿ ಯಾವುದರಲ್ಲಿ ಇದೆ ಅನ್ನೋದನ್ನು ಎಡಭಾಗದಲ್ಲಿ ನಾವು ನೋಡಬೇಕು. ಇದು ಡಿಸ್ಕ್ರಿಪ್ಷನ್ನಲ್ಲಿ ನಾನು ಹಾಕಿರ್ತೇನೆ. ಸೊ ನಮ್ಮ ವೇತನ ಶ್ರೇಣಿ ಇಲ್ಲಿ ಯಾವುದರಲ್ಲಿ ಇದೆ ಅಂತ ನಾವು ಗಮನಿಸಿ ಆ ಶಿಫಾರಸು ಮಾಡಿರುವಂತಹ ವೇತನ ಶ್ರೇಣಿ ಅದರ ಬಲಭಾಗದಲ್ಲಿದೆ. ಆ ವೇತನ ಶ್ರೇಣಿಗೆ ನಾವು ಶಿಫ್ಟ್ ಆಗ್ತೇವೆ. ಸೊ ಇದಿಷ್ಟು ಪ್ರಮುಖವಾಗಿ ಈ ಒಂದು ಆಯೋಗ ಅಂಥದ್ದು ಶಿಫಾರಸು ಮಾಡಿರುವಂಥದ್ದು ರಾಜ್ಯ ಸರ್ಕಾರಕ್ಕೆ. ರಾಜ್ಯ ಸರ್ಕಾರ ಈ ಒಂದು ಶಿಫಾರಸನ್ನು ಎಷ್ಟರ ಮಟ್ಟಿಗೆ ಅನುಮೋದನೆ ಮಾಡುತ್ತೆ ಮತ್ತು ಯಾವಾಗದಿಂದ ಸೌಲಭ್ಯವನ್ನು ಕೊಡುತ್ತೆ ಅನ್ನೋದನ್ನು ಸರ್ಕಾರಿ ನೌಕರರು ಕಾದು ನೋಡಬೇಕಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋದ ಬಗ್ಗೆ. ಇವತ್ತಿನ ಒಂದು ವಿಡಿಯೋವನ್ನು ವೀಕ್ಷಿಸಿದ ನಿಮಗೆಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇವತ್ತಿನ ಒಂದು ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ.
Thank you.